ಮೂವತ್ತೆರಡು ಸಾವಿರ ಅರಣ್ಯ ಅತಿಕ್ರಮಣದಾರರ ಜಿ ಪಿ ಎಸ್ ಮೇಲ್ಮನವಿ ಅಭಿಯಾನ ಹೋರಾಟಗಾರರ ವೇದಿಕೆಯು ಉಚಿತವಾಗಿ ಇಡೀ ಜಿಲ್ಲೆಯಲ್ಲಿ ಅಪೀಲ್ ಮಾಡಿದ್ದೇವೆ, ಉಚಿತವಾಗಿ ಮಾಡಿದ್ದೇವೆ ನಾವು. ಯಾವುದೇ ಹಂತದಲ್ಲೂ ಅರಣ್ಯ ಅತಿಕ್ರಮಣದಾರರಿಗೆ, ಯಾವುದೇ ಹಂತದಲ್ಲೂ ಅರಣ್ಯ ಅತಿಕ್ರಮಣದಾರರಿಗೆ ಅನ್ಯಾಯ ಆಗಬಾರ್ದು, ಅನ್ಯಾಯ ಆಗಬಾರ್ದು ಅಂತ ಉದ್ದೇಶದಿಂದ ಇದನ್ನು ನಾವು ಮಾಡ್ತಾ ಇದ್ದೇವೆ. ಯಾಕೆ? ಎಷ್ಟೋ ಜನರಿಗೆ ತಿಳುವಳಿಕೆ ಇರುವುದಿಲ್ಲ ಅಲ್ವಾ? ಎಷ್ಟೋ ಜನರಿಗೆ ವಕೀಲ್ ಕಟ್ಕೊಂಡು ಆಫೀಸನ್ನು ಕೊಟ್ಕೊಂಡು ಅಪೀಲ್ ಮಾಡ್ಲಿಕ್ಕೆ ಮಾಹಿತಿಗಳು ಇರುವುದಿಲ್ಲ. ಎಷ್ಟೋ ಜನರಿಗೆ ಮಾಹಿತಿನೇ ಗೊತ್ತಾಗುವುದಿಲ್ಲ. ಅಂಥವರಿಗೆ ಈ ಹೋರಾಟಗಾರರಿಗೂ ಅವರಿಗೆ ಜ್ಞಾನೋದಯ ಮಾಡಿ ಅವ್ರಿಗೆ ಸರಿಯಾದ ಕಾನೂನು ಜ್ಞಾನ ಕೊಡಬೇಕಾದ ಅವಶ್ಯನಾ? ಹೌದಲ್ವಾ? ಆ ಕೆಲಸ ನಾವು ಮಾಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಮೂವತ್ತೆರಡು ಸಾವಿರ ಅಪೀಲ್ ಮೇಲ್ಮನವಿ ಮಾಡಿದ್ದೇವೆ ಜಿ ಪಿ ಎಸ್. ಇವು ಜಿ ಪಿ ಎಸ್ ಬಹಳ ದೊಡ್ಡ ತಕರಾರಿದೆ ನಮ್ಮ ಜಿಲ್ಲೆಯಲ್ಲಿ. ಎರಡು ಎಕರೆ ಅತಿಕ್ರಮ ಮಾಡಿದರೆ ಇಪ್ಪತ್ತು ಗುಂಟೆ ಜಿ ಪಿ ಎಸ್ ಮಾಡಿದ್ದಾರೆ, ಹೌದಲ್ವಾ?
ಹೌದು
ಸರ್, ನಂದು ಎರಡೂವರೆ ಎಕರೆ ಇತ್ತು, ಆರು ಗುಂಟೆ ಜಿ ಪಿ ಎಸ್ ಮಾಡಿದೆ.
ನಮ್ಮದು ಹಾಗೆ ಆಗದೆ.
ಆರು ಗುಂಟೆ, ಎರಡೂವರೆ ಎಕರೆ ಇದ್ದಂತ ಆರು ಗುಂಟೆ ಮಾಡಿದ್ದಾನೆ.
ಹಾಂ, ನಮ್ಮದು ಹಾಗೆ ಆಗದೆ. ಮಧ್ಯ ತೋಟ ಆಚೆ ಈಚೆ ಬಿಟ್ಟು ಮಧ್ಯ ತೋಟದಲ್ಲೇ ಇದು ಮಾಡಿದ್ರು.
ಹಾಂ, ಮಧ್ಯದಲ್ಲೇ ಹೋಗಿ ಬಂದ್ಬಿಟ್ರು ಜಿ ಪಿ ಎಸ್ ಮಾಡ್ಕೊಂಡು.
ಹಾಂ.
ಮತ್ತೆ ಯಾರು ಸಮಸ್ಯೆ ಇದೆ?
ಸರ್, ನಮ್ಮದು ಹಾಗೆ ಆಗಿದೆ.
ಹಾ,
ನಮ್ದು ಹಂಗಾಗೈತಿ.
ನಮ್ಮದು ಹಾಗೆ ಆಗಿದೆ ಸರ್. ಮೂರು ಎಕರೆಯಲ್ಲಿ ಎಂಟು ಗುಂಟೆ ಮಾಡಿದ್ದಾರೆ.
ಏನ್ ಮಾಡಿದ್ದಾರೆ? ಕೊಟ್ಟಿಗೆ ಬಿಟ್ಟಿದ್ದಾರೆ, ಅಂಗಳ ಬಿಟ್ಟಿದ್ದಾರೆ, ಗೊಬ್ಬರ ಗುಣಿ ಬಿಟ್ಟಿದ್ದಾರೆ, ಮನೆನೂ ಬಿಟ್ಟಿದ್ದಾರೆ, ತರಕಾರಿಯನ್ನು ಬಿಡಿ, ತರಕಾರಿ ಬೆಳೆಸುವಂತ ಜಾಗ ಬಿಟ್ಟಿದ್ದಾರೆ, ಸಾಗುವಳಿ ಕ್ಷೇತ್ರ ಬಿಟ್ಟಿದ್ದಾರೆ, ಹುಳ್ಕೊಂಡ್ವಿ.
ಮನೆನೇ ಬಿಟ್ಟ.
ಅರೆ, ಕೃಷಿ ಮಾಡೋವನಿಗೆ ಹುಳು ಬೆಳೆಸ್ಲಿಕ್ಕೆ ಜಾಗ ಬಿಡುವ?
ಬೇಕು.
ಹಾಂ, ಬೇಕು.
ದನ ಕರೆದ ಮೇಲೆ ಕೊಟ್ಟಿಗೆಗೆಲ್ಲ ಜಾಗ, ಮನೆ ಗೇಟ್, ಮನೆ ಮುಗೀತು ಅಂದ ಕೂಡಲೇ ಬಿಲ್ಡಿಂಗ್ ಅಂಗಳಲ್ಲೇ ಜಿ ಪಿ ಎಸ್ ಮಾಡ್ಬಿಟ್ಟಿದ್ದಾರೆ,
ಮೊನ್ನೆ ಮೇಲ್ಗಡೆನೆ ಹೊಡೆದಾರ ಸರ್ ನಮ್ಮ ಮನೆ.
ಮನೆ ಮೇಲೆ ಹೊಡೆದಾರಂತ ನೋಡಿ.
ಒಂದೇ ಮಾರ್ಬಿಟ್ಟಾರ.
ನಾ ಹೇಳ್ತಾ ಇರೋದು ಇದಕ್ಕೆ ಈ ಜಿ ಪಿ ಎಸ್ ಮಾಡಿಸಿರೋದು ಹಿಂದೆ.
ನಮ್ದು ಕೊಟ್ಟಿಗೆ ಬಿಟ್ಟು ಮಧ್ಯ ಹೋಗ.